ಸ್ನಾನ ಮಾಡ್ತಾವ್ರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ನೀರ್ ಬೇಕಾ ನಿಂಗೆ? ಯಾಕೆ ಹಿಂಗ್ ಓಡ್ ಬಂದ್ ಮಚ್ಚಿಕಂತ ಇದೆಯಾ? ಬಾ ಈ ಕಡೆಗೆ ಬಾ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಬರ್ಡೇಗೆ. ಏನಿದು ಇಷ್ಟೊಂದು ಗಿಫ್ಟ್ ಪ್ಯಾಕ್ ಮಾಡಿಟ್ಟಿದ್ದೀನಿ ಅಂತ ನೋಡ್ತಿದ್ದೀರಾ? ಹೌದು ಗೈಸ್, ನನ್ನ ಮಗನ ಬರ್ಡೇ ಅಲ್ವಾ? ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ ಅವ್ನ ಬರ್ಡೇಗೆ ಶಾಪಿಂಗ್ ಮಾಡಿದ್ದು. ಅದು ಅವನಿಗೆ ಗೊತ್ತಿರಂಗೆ ಕರ್ಕೊಂಡೋಗಿ ಶಾಪ್ ಮಾಡಿರೋದು. ಇದು ಅವನಿಗೆ ಗೊತ್ತಿಲ್ದಿರ ನಾನು ಶಾಪ್ ಮಾಡ್ಕೊಬಂದಿರೋದು. ಇದು ಒಳಗಡೆ ಏನೇನಿದೆ ಅಂತ ಸರ್ಪ್ರೈಸ್, ಅದು ಅವನೇ ಓಪನ್ ಮಾಡಿ ತೋರಿಸ್ತಾನೆ. ಅದು ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಇಲ್ಲಿ 14 ಇದೆ. ಇವಾಗ ಅವನಿಗೆ 15 ವರ್ಷ ಕಂಪ್ಲೀಟ್ ಆಗಿ 16 ಕಾಲಿಡ್ತಿದ್ದಾನಲ್ವಾ, ಸೊ 16 ಗಿಫ್ಟ್ಸ್ ಕೊಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಆಲ್ಮೋಸ್ಟ್ 1 ಅವರ್ 1.5 ಅವರಿಂದ ಕುತ್ಕೊಂಡು ಎಲ್ಲ ಪ್ಯಾಕ್ ಮಾಡಿದೆ ಗೈಸ್, ಸಾಕಾಗೋಯ್ತು. ಇದು ಟೇಪ್ ಸಾಕಾಗಲಿಲ್ಲ, ಅದಕ್ಕೆ ಲಾಸ್ಟ್ಗೆ ಒಂದು ಮೂರಕ್ಕೆ ಇದು ಹಾಕಿದ್ದೀನಿ. ಬಟ್ಟೆ ಎಲ್ಲ ಅಲ್ಲಿದೆ, ಈಗ ಪ್ಯಾಕ್ ಮಾಡಬೇಕು. ನೋಡಿ ಎಷ್ಟೆಲ್ಲ ಮಾಡಿದ್ದೀನಿ. ಅವತ್ತು ಶಾಪ್ ಮಾಡ್ಕೊಬಂದಿದ್ದು ಇಲ್ಲೇ ಇದ್ದಾವೆ ನೋಡಿ. ಇದೆಲ್ಲ ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕು. ಸೊ ಟೆಂಪಲ್ಲಿಗೆ ಕರ್ಕೊಂಡು ಹೋಗೋಣ ಸಿಗಂದೂರ್ಗೆ ಅಂತ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಅವನಿಗೆ ಸಿಗಂದೂರ್ ಟೆಂಪಲ್ ಅಂತ ಅಷ್ಟೇ ಹೇಳಿದ್ದೀನಿ. ಅದಾದಮೇಲೆ ಇನ್ನೂ ಬೇರೆ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿ ಅವ್ನ ಬರ್ಡೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಅದು ಯಾವ ಪ್ಲೇಸು ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ guys. Hi everyone, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸಿಗಂದೂರ್ಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಸೊ ಬೆಳಿಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ, ಸೊ ನಮ್ಮ ಪಯಣ ಸಿಗಂದೂರಿನ ಕಡೆ. ಸೊ ನೋಡಿ, ಬೆಳಿಗ್ಗೆ 6:40ಕ್ಕೆ ಪೂಜೆ ಎಲ್ಲ ಮುಗ್ದೋಯ್ತು. ಸೊ ನನ್ನ ಮಗನ ಪಿಕ್ ಮಾಡೋಣ ಅಂತಂದ್ಬಿಟ್ಟು ನಾವು 6:45ಗೆ ಮನೆ ಬಿಟ್ವಿ ಗೈಸ್. ಚಮ್ಮು ಏನು ಗೊತ್ತಾ?
ಏನು ಹೇಳು?
I love you, love you ಅಂದೆ.
Love you to.
ಅದು ಹ್ಞೂ ಲವ್ you to ಅಂತೆ, ಕರೆಕ್ಟಾಗಿ ಹೇಳ.
ಓ ಅಮ್ಮೋ, ಲವ್ you to.
ಮುತ್ಕೊಡ್ಬೇಕಂದ್ರೆ ಕ್ಯಾಮ್ರಾಗ ಕಡ್ಡ ಇಕ್ತಿಯಾ?
ಆಟೋ ಬಂತಲ್ಲ.
ಈ ನನ್ ಮಗಂಗ್ ನಾಚಿಕೆ ಗೈಸ್, ಇನ್ನು ಇವಾಗ ಇವಾಗ ಮೀಸೆ ಬತ್ತೈತೆ, ಅವಾಗ್ಲೇ ನಾಚಿಕೆ ಬೀಳ್ತಾವನೆ. ಎಲ್ಲ ಮಗ ಹಿಂಗ್ ತಿರುಗು. ಆದ್ರೆ ಈ ನಡುವೆ ಸಖತ್ತಾಗಿ ಕಾಣಿಸ್ತಾನೆ ಗೈಸ್, ನಂದೇ ದೃಷ್ಟಿ ಆಗ್ಬಿಡ್ತೈತೆ. ನಂಗ್ ಗುಳ್ಳೆಗಳು ಬೇರೆ ಆತವೆ, ಯಾವ ಹುಡುಗಿರ್ ಕಣ್ಣು ಬೀಳ್ಬಾರ್ದಪ್ಪ, ನನ್ ಮಗ ಕಾಲೇಜ್ಗೆ ಹೋಗ್ತಾನೆ. ಎಲ್ಲಿಗೆ ಹೋಗ್ತಾ ಇರೋದ್ ಮಗ್ನ ಇವಾಗ ನಾವು? ಗೊತ್ತಿಲ್ಲ, ಗೊತ್ತಿಲ್ದಿರೋದೇ ರೆಡಿಯಾಗಿ ಬಂದ್ಬಿಟ್ಟೆ ಬೆಳಗ್ಗೆ 6 ಗಂಟೆಗೆ. ಗೈಸ್ ನಾವ್ ಇವಾಗ ಸಿಗಂದೂರ್ಗೆ ಹೋಗ್ತಾ ಇದೀವಿ. ಸಿಗಂದೂರಿಗೆ ಹೋದ್ಮೇಲೆ ಅಲ್ಲಿಂದ ಎಲ್ಲಿಗೆ ಹೋಗ್ತೀವಿ ಮಗ್ನೆ?
ಯಾವ್ದನ್ನ ಸ್ಪೇಸಿಗೆ ಕರ್ಕೊಂಡು ಹೋಗ್ಬಿಡ್ಬೇಕು ನಿನ್ನ. ಅಲ್ಲಿ ಕರ್ಕೊಂಡು ಹೋದ್ರೂ ಯಾವ್ದೇ ಜಾಗ ಅಂದ್ರೆ ಗೊತ್ತಿಲ್ಲ ಅಂತೀಯ.
ಸ್ಪೇಸ್ಗೆ ಏನು ಹೆಸರಿಕ್ಕವನ?
ನಾವೇ ಏನ್ ಬೇಕೋ ಹೆಸರು ಇಟ್ಕೋಬೋದಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆಫ್ ಟು ಸಿಗಂದೂರು ಗೈಸ್. ಅಲ್ಲಿ ಹೋದ್ಮೇಲೆ ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ, ಯಾಕೆಂದ್ರೆ ನಾವು ಇನ್ನೂ ಡಿಸೈಡ್ ಆಗಿಲ್ಲ ಅಲ್ಲಿ ಹೋದ್ಮೇಲೆ ಎಲ್ಲಿ ಹೋಗ್ತೀವಿ ಅಂತ. ತಾನೇನಾ?
ಝೂಮ್ ಮಾಡಿನಾ?
ನಾನೇನಾದರೂ ಅಡುಗೆ ನಾಡಲ್ಲಿ ಇದ್ದಿದ್ರೆ ದಿನಾ ಅಡುಗೆ ತಿಂದ್ಬಿಡ್ತಿದ್ದೆ. ಇವಾಗೂ ತಿಂತೀನಿ, ಇನ್ನೂ ಜಾಸ್ತಿ ನನ್ನ ಫೇವ್ರೇಟ್ ಇದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಾವು ಬೆಳಗ್ಗೆ ಮನೆ ಬಿಟ್ಟಿದ್ದು 7 ಗಂಟೆಗೆ. ಆದರೆ ನಾವು ಶಿವಮೊಗ್ಗ ಬರೋಷ್ಟರಲ್ಲಿ 3 ಗಂಟೆ 3:30 ಆಗೋಗ್ಬಿಟ್ಟಿತ್ತು. ಏನಕ್ಕಂದರೆ ಟಿಫನ್ನು ಊಟ ಅಂತಂದ್ಬಿಟ್ಟು ಅವಾಗವಾಗ ವೆಹಿಕಲ್ನ ಸ್ಟಾಪ್ ಮಾಡ್ಕೊಂಡು ಬರ್ತಿದ್ವಲ್ಲ, ಅದಕ್ಕಂತ. ಹೀಗೆ ಲಾಸ್ಟ್ ಟೈಮ್ ಬಂದಿದ್ದಾಗ ಒಂದು ಹರಕೆ ಕಟ್ಕೊಂಡು ಹೋಗಿದ್ದೆ. ಏನಂತಂದರೆ ನನಗೆ ಕಾಲು ನೋವು ತುಂಬಾ ಇತ್ತು, ಕಡಿಮೆ ಆದರೆ ಮಡ್ಲು ತುಂಬಿಸ್ತೀನಮ್ಮ ಅಂತ ಅಂದ್ಕೊಂಡು ಬಂದಿದ್ವಿ. ಸೊ ನನಗೆ ಕಾಲು ನೋವು ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಲ್ಪ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಡಿಮೆ ಆಗಿತ್ತು. ಬಟ್ ಅದು ಫುಲ್ಲು ಕಡಿಮೆ ಆಗಲ್ಲ, ಏನಕ್ಕಂತ ನನಗೆ ಗೊತ್ತಿಲ್ಲ. ಇಲ್ಲಿ ಎಲ್ಲ ತೊಗೊಂಡು ಹೋಗ್ಬಿಡೋಣ ಅಂತ ಸಾಗರದಲ್ಲೇ ಬಂದ್ವಿ. ಅಲ್ಲಿ ತೊಗೊಳ್ಬೋದು ದೇವಸ್ಥಾನ ಹತ್ರ, ಬಟ್ ಅಲ್ಲಿ ಅಷ್ಟೊಂದು ಶಾಪ್ಗಳು ನಾವು ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ಲ, ಏನಕ್ಕಂತ ಗೊತ್ತಿಲ್ಲ. ನಾವು ವೀಕ್ ಡೇಸಲ್ಲಿ ಹೋಗಿದ್ವಲ್ಲ, ಅದಕ್ಕೇನೋ ಅನಿಸುತ್ತೆ. ಸೊ ಇವಾಗಲೂ ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ಮತ್ತೆ ವಾಪಸ್ ಬರಬೇಕಲ್ಲಪ್ಪ ಅಂದ್ಬಿಟ್ಟು ಇಲ್ಲೇ ಎಲ್ಲ ಸಾಗರದಲ್ಲೇ ಹೂವು, ಹಣ್ಣು, ಬಳೆ, ಅರಿಶಿನ, ಕುಂಕುಮ, ಸೀರೆ ಎಲ್ಲ ತೊಗೊಂಡ್ಬಿಟ್ವಿ ನಾವು. ಮತ್ತು ಈ ಶಾಪವರು ಕೇಳಿದ್ರು, ನೀವು ವೀಡಿಯೋ ಮಾಡ್ಕೊಳ್ತಾ ಇದ್ದೀರಲ್ಲ, ವ್ಲಾಗ್ ಮಾಡ್ತೀರಾ, ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಕೇಳಿಬಿಟ್ಟು ಅವರೇ ಸಬ್ಸ್ಕ್ರೈಬ್ ಮಾಡಿದ್ರು ಗೈಸ್. ತುಂಬ ಖುಷಿ ಆಯಿತು ಈ ಥರ ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ. ನಾವು ಎಲ್ಲೇ ಹೋಗಿ ವೀಡಿಯೋ ಮಾಡ್ಕೊಂಡ್ರು ಕೆಲವರು ಕೇಳ್ತಾರೆ, ವಿಡಿಯೋ ಏನಕ್ಕೆ ಮಾಡ್ಕೊಳ್ತಿದ್ದೀರಾ ಅಂತಂದ್ಬಿಟ್ಟು, ಈ ಥರ ಯೂಟ್ಯೂಬ್ಗೆ ಅಂದರೆ ಅವರೇ ಸಬ್ಸ್ಕ್ರೈಬ್ ಆಗ್ತಾರೆ. ಯಾರೋ ಕೆಲವರು ಒಬ್ಬೊಬ್ಬರು ಹೇಳ್ತಾರೆ ವಿಡಿಯೋ ಮಾಡಬೇಡಿ ಅಂತಂದ್ಬಿಟ್ಟು. ಅದು ನಾವು ಕೂಡ ಮಾಡೋಕ್ಕೋಗಲ್ಲ, ಅವ್ರಿಗಿಷ್ಟ ಇಲ್ಲದ ಕೆಲಸ ನಾವೇನಕ್ಕೆ ಮಾಡೋಣ ಹೇಳಿ. ನೀರು ಬೇಕಾ ನಿಂಗೆ? ಯಾಕೆ ಹಿಂಗೆ ಓಡ್ ಬಂದು ಮಚ್ಚಿಕಂತ ಇದೆಯಾ? ಬಾ ಈ ಕಡೆಗೆ ಬಾ.
ಕಚ್ರಿ.
ಅಯ್ಯೋ ನೀರು. ಪಾಪ. ಎಷ್ಟೊಂದು ನೀರು ಕುಡೀತು. ಕುಡಿದ್ಬಿಡೆಲ್ಲ ನಿಂದೆ. ಅಷ್ಟು ಕೋಲ್ಡ್ ಇದ್ರು ಕುಡಿತಾಯ್ತು ನೋಡಿ ಚಮ್ಮ. ಹಾಗೆ ದಾರಿನಲ್ಲಿ ಸಿಗಂದೂರ್ಗೆ ಹೋಗ್ಬೇಕಾದ್ರೆ ಈ ನಾಯಿ ಮರಿನ ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ಅದು ನಾವು ಕಾರ್ ಸ್ಲೋ ಮಾಡಿದ ತಕ್ಷಣ ಅದು ನಮ್ಮ ಕಾರ್ ಹಿಂದೆನೇ ಓಡ್ ಬರ್ತಾಯಿತ್ತು. ಅದಕ್ಕೆ ಊಟಕ್ಕಿಂತ ಮೇಯ್ನ್ ಫಸ್ಟು ನೀರು ಬೇಕಾಗಿತ್ತು. ಅದು ಫಸ್ಟು ನಾವು ಬಿಸ್ಕೆಟ್ ಕೊಟ್ಟರೆ ತಿನ್ನಲಿಲ್ಲ. ಆಮೇಲೆ ನೀರು ಕೊಟ್ಟಿದ್ದಾದಮೇಲೆ ನೀರು ಒಂದು ಗ್ಲಾಸಷ್ಟು ಕುಡೀತು ಪಾಪ, ಅಷ್ಟು ಕೋಲ್ಡ್ ಇದ್ದರೂ ಕುಡೀತು. ಆಮೇಲೆ ಬಿಸ್ಕೆಟ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ಅದನ್ನ ಅಲ್ಲೇ ಸೈಡಿಗೆ ಬಿಟ್ಬಿಟ್ಟು ಬಂದ್ವಿ. ತುಂಬ ಬೇಜಾರಾಯಿತು. ಈ ಥರ ಎಲ್ಲೂ ಯಾರೂ ಇರಲಿಲ್ಲ, ಅದ್ರ ಅಮ್ಮ ಕೂಡ ಇರಲಿಲ್ಲ ಪಾಪ. ಅದು ಒಂದೇ ಏನು ಮಾಡ್ತಿತ್ತಂತನೂ ಗೊತ್ತಿಲ್ಲ. ಸ್ನಾನ ಮಾಡ್ತಾವ್ರೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಈ ಪ್ಲೇಸ್ನ ಹೊಳೆಬಾಗಿಲು ಅಂತ ಕರೀತಾರೆ. ನಾವು ಈ ಥರ ಲಾಂಚಲ್ಲಿ ಹೋಗೋದೇ ಒಂದು ಖುಷಿ ಅಲ್ವಾ ಗೈಸ್? ಇನ್ನೊಂದು ಸ್ವಲ್ಪ ದಿನ ಇದೆಲ್ಲ ಇತಿಹಾಸದಲ್ಲಿ ಉಳ್ಕೊಬಿಡುತ್ತೆ. ಮುಂದಿನ ಪೀಳಿಗೆಗೆ ನಾವು ಹೇಳ್ಬೋದು, ನಾವಿಲ್ಲಿ ಲಾಂಚಲ್ಲಿ ಓಡಾಡಿದ್ವಿ ಅಂತಂದ್ಬಿಟ್ಟು. ಏನಕ್ಕಂತಂದರೆ ಇಲ್ಲಿ ಸೇತುವೆ ಕಟ್ತಾ ಇದ್ದಾರೆ, ಅದು ಇನ್ನೇನು ಕೆಲವು ತಿಂಗಳುಗಳಲ್ಲೇ ಆಲ್ಮೋಸ್ಟ್ ಕೆಲಸ ಮುಗ್ದೋಗ್ಬಿಡುತ್ತೆ. ಆಲ್ಮೋಸ್ಟ್ ಏನು ಮುಕ್ಕಾಲು ಭಾಗ ಎಲ್ಲ ಮುಗ್ದೋಗ್ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಇನ್ನು ನಮಗೆ ಇದು ಲಾಂಚಲ್ಲಿ ಹೋಗೋದೆಲ್ಲ ಒಂದು ನೆನಪಾಗಿ ಉಳ್ಕೊಂಬಿಡುತ್ತೆ ಅಷ್ಟೇ. ಮೇ ಬಿ ನಾವು ಇದೇ ಲಾಸ್ಟ್ ಅನಿಸುತ್ತೆ ಇದರಲ್ಲಿ ಹೋಗೋದು, ಯಾಕೆಂದರೆ ಮುಂದಿನ ಸಲ ಬರೋ ಅಷ್ಟರಲ್ಲಿ ಇದು ಓಪನ್ ಆದರೂ ಆಗಿರ್ಬೋದು. 75%ಗಿಂತ ಜಾಸ್ತಿನೇ ಮುಗ್ದೋಗ್ಬಿಟ್ಟಿದೆ ಇದು ಸೇತುವೆ ಕಾಮಗಾರಿ ಅಂತಲೇ ಹೇಳ್ಬೋದು. ಸಿಗಂದೂರು ಮತ್ತು ಸಾಗರ ಇದು ಮಧ್ಯದಲ್ಲಿ ಬರುತ್ತೆ ಇದು ಹೊಳೆಬಾಗಿಲು ಅಂತ ಈ ಪ್ಲೇಸ್ ಹೆಸರು. ತುಂಬ ಒಂಥರ ಖುಷಿನೇ ಆಗ್ತಿತ್ತು ಈ ಥರ ಲ್ಯಾಂಚಲ್ಲಿ ಹೋಗೋದಕ್ಕೆ. ಬಟ್ ಇನ್ನು ಮುಂದಕ್ಕೆ ಇದೆಲ್ಲ ಒಂದು ನೆನಪು ಅಂತಲೇ ಅಂದ್ಕೊಳ್ಬೋದು. ಸಿಗಂದೂರಿಗೆ ಬಂದ್ವಿ, ಏನು ಅಷ್ಟೊಂದು ಜನ ಇರಲಿಲ್ಲ, ನಾವು ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋದ್ವಿ. ನಾವು ಬರುವಾಗ ಸಾಗರದಲ್ಲಿ ಮಡ್ಲಕ್ಕಿ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಸೊ ಅದನ್ನು ಕೊಡಬೇಕಲ್ಲ, ಅದಕ್ಕೋಸ್ಕರ ಅಲ್ಲೇ ಪ್ಲೇಟ್ಸ್ ಎಲ್ಲ ಜಾಸ್ತಿನೇ ಇಟ್ಟಿರ್ತಾರೆ. ಅದನ್ನೇ ತೊಗೊಂಡು ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆ ಫೋಟೋಸು ವೀಡಿಯೋಸ್ ಏನೂ ತೆಗಿಯಂಗಿಲ್ಲ, ಇದು ಸೈಡಲ್ಲಿ ಇತ್ತಲ್ಲ, ಹಾಗಾಗಿ ನಾವು ಸೈಡಿಂದನೇ ವಿಡಿಯೋ ಮಾಡ್ಕೊಂಡಿದ್ದೀವಿ. ಅಮ್ಮ ತುಂಬ ಶಕ್ತಿಶಾಲಿ. ಮತ್ತು ಇಲ್ಲಿ ಮೂಲ ದೇವರು ಎಲ್ಲಿದೆ ಅಂತ ಕೇಳಿದಾಗ ಅಲ್ಲೊಬ್ಬರು ಅಣ್ಣ ಹೇಳಿದ್ರು, ಇಷ್ಟೊತ್ತಲ್ಲೆಲ್ಲ ಹೋಗಬಾರ್ದು, ಅಲ್ಲಿ ಏನಾಗುತ್ತೆ ಯಾವ ಟೈಮಲ್ಲಿ ಏನು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇಬ್ಬರು ಮೂರು ಜನ ಹೋಗೋದು ಅಲ್ಲಿ ಒಳ್ಳೇದಲ್ಲ, ತುಂಬಾ ಡೇಂಜರು. ನೀವು ನಾರ್ಮಲ್ ಡೇಸಲ್ಲಿ ಬೆಳಗ್ಗೆ ಬನ್ನಿ, ನಾವೇ ಕರ್ಕೊಂಡು ಹೋಗ್ತೀವಿ, ಬಟ್ ಇವಾಗ ಬೇಡ ಅಂತ ಹೇಳಿದ್ರು. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಿಂದ 2.5-3 ಕಿಲೋಮೀಟ್ರು ಅಷ್ಟೇ ಅಂತೆ ಅದು ದೂರ ಇರೋದು. ಮತ್ತು ಜನವರಿ 14ನೇ ತಾರೀಕು ಅಲ್ಲಿ ಜಾತ್ರೆ ಥರ ಮಾಡ್ತಾರಂತೆ, ತುಂಬ ಚೆನ್ನಾಗಿ ಮಾಡ್ತಾರಂತೆ, ತುಂಬ ಜನ ಬರ್ತಾರೆ, ನೀವು ಬನ್ನಿ ಆವಾಗ ಚೆನ್ನಾಗಿರುತ್ತೆ. ಬಟ್ ಈ ಥರ ಇಬ್ಬರು ಮೂರು ಜನ ಅಥವಾ ನಾಲ್ಕೈದು ಜನ ಹೋಗೋದು ತುಂಬ ಡೇಂಜರು. ನೀವು ಹೋಗಂಗಿದ್ರೆ ಒಂದು 10-12 ಜನ ಹೋಗಿ, ಬಟ್ ಇಷ್ಟೊತ್ತಲ್ಲಿ ಮಾತ್ರ ಹೋಗಂಗಿಲ್ಲ. ನಿಮಗೆ ಅಲ್ಲಿ ದೇವರು ಎದುರಾದರೂ ಎದುರಾಗ್ಬೋದು, ಇಲ್ಲ ಕೆಟ್ಟದ್ದಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ನೀವು ಹೋಗಬೇಡಿ, ಬೇಕಾದ್ರೆ ನಾಳೆ ಮಧ್ಯಾಹ್ನನೇ ಬನ್ನಿ, ಇಲ್ಲ ನಾಳೆ ಬೆಳಗ್ಗೆ ಬನ್ನಿ, ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನನಗದೊಂದು ಆಸೆ ಇದೆ ಮೂಲ ದೇವ್ರು ನೋಡಬೇಕಂತ. ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ ಗೈಸ್, ಬಟ್ ಒಂದಲ್ಲ ಒಂದಿನ ಹೋಗೇ ಹೋಗ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಬಂದಾಗ ತಪ್ಪದೆ ಮಿಸ್ ಮಾಡಿದ್ರೆ ಸ್ವಲ್ಪ ಬೇಗ ಬಂದ್ಬಿಟ್ಟು ಹೋಗ್ತೀವಿ. ನಂಗೆ ಗೊತ್ತಿರಲಿಲ್ಲ ಈ ಥರ ಸಂಜೆ ಟೈಮಲ್ಲಿ ಹೋಗಬಾರ್ದು ಅಂತಂದ್ಬಿಟ್ಟು. ನಾವಲ್ಲಿ ಕೇಳಿದ್ದಕ್ಕೆ ಅವರು ಅಣ್ಣ ಆ ಥರ ಹೇಳಿದ್ರು. ಆಮೇಲೆ ನಮಗೂ ಅನಿಸ್ತು ಬೇಡ ಹೋಗೋದು, ಇಷ್ಟೊಂದು ಎಲ್ಲ ಹೇಳ್ತಿದ್ದಾರಲ್ಲ ಅವರು, ಅದೇ ಊರವರೇ ತಿಳ್ಕೊಂಡಿರೋದಕ್ಕೆ ಅಲ್ವಾ ಹೇಳ್ತಿದ್ದಾರೆ. ಸೊ ಅವ್ರು ಹೇಳಿದ ಕೇಳಿ ಸ್ವಲ್ಪ ಭಯನೂ ಆಯಿತು, ಏನಾಗುತ್ತೋ ಏನೋ ಅಲ್ಲಿ, ಆ ದೇವ್ರ ಎದುರುಗಡೆ ಬಂದರೆ ಏನು ಬೇಕಾದರೂ ಆಗ್ಬೋದಲ್ವಾ. ಅದಕ್ಕೋಸ್ಕರ ನಾವೇ ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಇಲ್ಲಿ ಅಮ್ಮನವರು ದರ್ಶನ ಮಾತ್ರ ಮಾಡ್ಕೊಂಡು ಹೋದ್ವಿ. ಜನ ಏನಿರಲಿಲ್ಲ, ಒಂದು 20-25 ಜನ ಇದ್ದರು. ಅಂದರೆ ನಾವು ಒಳಗಡೆ ಹೋದಾಗ ಒಂದು 3-4 ಜನ ಇದ್ದರು, ಹೊರಗಡೆ ಅಷ್ಟು ಜನ ಇದ್ದರು ಅಷ್ಟೇ.
ಆರಾಮಾಗಿ ದರ್ಶನ ಆಯಿತು. ಆರಾಮಾಗಿ ಒಂದು 10ರಿಂದ 15 ನಿಮಿಷ ದೇವ್ರ ಮುಂದೆ ನಿಂತ್ಕೊಂಡಿದ್ರು, ಯಾರು ಬೇಡ ಅಂತ ಅಂತಿರಲಿಲ್ಲ. ಆ ಥರ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋದ್ವಿ. ಅದೇ ಯೂಶಲಿ ನಾನು ಯಾವಾಗಲೂ ಹೇಳೋದು, ವೀಕೆಂಡಲ್ಲಿ ಬರೋದಕ್ಕಿಂತ ವೀಕ್ ಡೇಸಲ್ಲಿ ಬಂದ್ರೇ ಚೆನ್ನಾಗಿ ದರ್ಶನ ಆಗುತ್ತೆ. ಈ ಹಬ್ಬ ಹರಿದಿನಗಳಲ್ಲಿ ಬಂದರೆ ತುಂಬ ರಶ್ ಇರುತ್ತಲ್ವ, ನಮಗೂ ನೆಮ್ಮದಿಯಾಗಿ ದರ್ಶನ ಮಾಡ್ಕೊಳ್ಳೋಕ್ಕಾಗಲ್ಲ. ಹಂಗೆ ನೀವು ನಾರ್ಮಲ್ ಡೇಸಲ್ಲಿ ಬಂದರೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು, ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇದು ನನ್ನ ಪಾಲಿಸಿ. ನೀವು ಯಾವ ಥರ ದರ್ಶನ ಮಾಡ್ಕೊಂಡು ಹೋಗ್ತೀರಾ? ನೀವು ನಾರ್ಮಲ್ ಡೇಸಲ್ಲೇ ಹೋಗೋಕ್ಕೆ ಇಷ್ಟಪಡ್ತೀರಾ ಅಥವಾ ಹಬ್ಬಗಳಲ್ಲೇ ಹೋಗೋಕ್ಕೆ ಇಷ್ಟಪಡ್ತೀರಾ? ಅದು ನಿಮಗೆ ಬಿಟ್ಟಿರೋದು ಗೈಸ್. ನಾನಂತೂ ಯಾವಾಗಲೂ ವೀಕ್ ಡೇಸಲ್ಲೇ ಹೋಗೋದು, ವೀಕೆಂಡಲ್ಲಿ ಕೂಡ ಹೋಗಲ್ಲ. ನೋಡಿ, ಜನನೇ ಇಲ್ಲ ಎಲ್ಲಿನೂ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಚೆನ್ನಾಗಿತ್ತು, ಚೆನ್ನಾಗಿ ದರ್ಶನ ಆಯಿತು. ಸಿಕ್ಕಾಪಟ್ಟೆ ಸೆಕೆ ಇತ್ತು. ಹೊರಗಡೆ ಬಂದು ಈ ಅಣ್ಣನೇ ಹೇಳಿದ್ದು ನಮಗೆ ಅಲ್ಲಿ ಹೋಗಬಾರ್ದು ಇಷ್ಟೊತ್ತಲ್ಲಿ ಅಂತ. ಮಸಾಲ ಮಜ್ಜಿಗೆ ಮಾಡಿದ್ರು ಗೈಸ್, ತುಂಬ ಚೆನ್ನಾಗಿತ್ತು. ನವಿಲೇನು ಕುಣಿಬೇಕು. ಸಿಗಂದೂರಲ್ಲೇನೋ ದರ್ಶನ ತುಂಬ ಚೆನ್ನಾಗಾಯಿತು. ಹಾಗೆ ನಾವು ನೆಕ್ಸ್ಟ್ ಪ್ಲೇಸಿಗೆ ಬಂದಿದ್ದು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ. ಇಲ್ಲಿ ಊರೆಲ್ಲ ಲೈಟಿಂಗ್ಸ್ ಹಾಕಿದ್ರು. ಏನಕ್ಕೆ ಅಂತ ಕೇಳಿದ್ದಕ್ಕೆ ಇಲ್ಲಿ ಜಾತ್ರೆ ನಡೀತಾ ಇದೆ, ಇನ್ನೂ 2 ಡೇಸ್ ಇರುತ್ತೆ ಅಂತ ಹೇಳಿದ್ರು. ನಾವು ಹಾಗೆ ಬೇಗ ಬೇಗ ದರ್ಶನ ಮಾಡ್ಕೊಳ್ಳೋಣ ಅಂತ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇದೆಲ್ಲ ಕೀಲು ಗೊಂಬೆಗಳು ಎಲ್ಲ ರೆಡಿ ಮಾಡ್ತಾಯಿದ್ರು ಗೈಸ್. ಜಾತ್ರೆ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು.
ಮದುವೆ ಆಗಿ ಮಕ್ಕಳು ಹೋಗಿದ್ದಾನೆ. 10 ಮಕ್ಕಳು, ಮಕ್ಕಳಾದ ನಂತರ ಹೌದು, ಆದ್ಮೇಲೆ.
ಇದು ಏನು ಮಾಡಬೇಕು? ಮುಟ್ಕೊಬೇಕಾ? ಮಾಸ್ತಿ ಗುಡಿ ಅಂತೆ.
ಮಾಸ್ತಿ ಅಮ್ಮನ ಗುಡಿ.
ಹರಕೆ ಕಟ್ಕೊಂಡು ಮಗು ಆದಮೇಲೆ ಬಂದ್ಬಿಟ್ಟು ತೊಟ್ಲು ಕಟ್ಟೋದಂತೆ. ಇವ್ರ್ಯಾರು ನೋಡಿ, ಎಷ್ಟು ದೊಡ್ಡ ತೊಟ್ಲು ಕಟ್ಟವ್ರೆ.
ಇದು ನೆಕ್ಸ್ಟ್ ಡೇ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ನೈಟ್ ಕೊಲ್ಲೂರಲ್ಲೇ ಸ್ಟೇ ಆಗಿದ್ವಿ. ಸೊ ಬೆಳಿಗ್ಗೆ ಎದ್ದು ಫ್ರೆಶ್ ಆಗಿಬಿಟ್ಟು ನಾವು ಮುರುಡೇಶ್ವರ ಹೋಗೋಣ ಅಂತ ಹೊರಟ್ವಿ. ಕೊಲ್ಲೂರಿಂದ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ರೈಟ್ ಸೈಡಲ್ಲಿ ಈ ದೇವಸ್ಥಾನ ಕಾಣುತ್ತೆ. ನಾನು ಅಂದ್ಕೊಂಡೆ ಈ ದೇವ್ರನ್ನ ನೋಡಿ ಈ ಮಲೆನಾಡು ಸೈಡಲ್ಲಿ ಕೆಲವೊಂದು ಕಡೆ ಇಟ್ಟಿರ್ತಾರಲ್ವ, ರೋಡು ಊರಾಚೆ ಕಡೆ ಇಟ್ಟಿರ್ತಾರೆ ಗಡಿಮಾರಿ ಅಂತಂದ್ಬಿಟ್ಟು. ನಾನು ಆ ದೇವಸ್ಥಾನನೇನೋ ಇದು ಅಂತ ಅಂದ್ಕೊಂಡು ಬಂದಲ್ಲ, ಐನೂರನ್ನ ಕೇಳಿದ್ದಕ್ಕೆ ಮಾಸ್ತಿಗುಡಿ ದೇವಸ್ಥಾನ ಅಂತ ಹೇಳಿದ್ರು. ಇಲ್ಲೇನಪ್ಪ ವಿಶೇಷ ಅಂತಂದರೆ, ಮಕ್ಕಳಾಗ್ದಿದ್ದವರು ಹರಕೆ ಹೊತ್ಕೊಂಡು ಮಗು ಆದಮೇಲೆ ಇಲ್ಲಿ ತೊಟ್ಲು ಕಟ್ಟೋದು. ಕೆಲವೊಂದು ದೇವಸ್ಥಾನಗಳೆಲ್ಲ ಫಸ್ಟೇ ಬಂದು ತೊಟ್ಲು ಕಟ್ಬಿಟ್ಟು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಹರಕೆ ಮಾಡಿಕೊಂಡು ಮಗು ಹುಟ್ಟಿದ ಮೇಲೆ ಇಲ್ಲಿ ಬಂದು ತೊಟ್ಲು ಕಟ್ಟೋದಂತೆ. ನಾನು ಅಲ್ಲಿ ಪೂಜಾರವ್ರನ್ನ ಕೇಳಿದ್ದಕ್ಕೆ ಅವರೇ ಹೇಳಿದ್ರು. ಸೊ ನೆಕ್ಸ್ಟ್ ಬಂದಿದ್ದೆ ನಾವು ಮುರುಡೇಶ್ವರಗೆ. ಮುರುಡೇಶ್ವರಕ್ಕೆ ಬಂದಿದ್ದು ಗೈಸ್, ಎಷ್ಟು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ನನಗಂತೂ ಸೆಕೆ ಅಂದ್ರೇ ಆಗಲ್ಲ, ಅಲ್ಲಿ ಇದ್ದಿದ್ದು ಸೆಕೆ. ನೋಡಿ ಎಲ್ಲಾನ ನನ್ನ ಹೆಸರು ಕಂಡ್ರೆ ಸಾಕು, ನನಗೆ ಎಲ್ಲಿ ಇಲ್ದಿದ್ದ ಪ್ರೀತಿ ಹುಟ್ಟುಬಿಡುತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ. ಹಾಗೆ ನಾವು ಬೀಚ್ ಪಕ್ಕನೇ ರೂಮ್ ಮಾಡಿದ್ವಿ. ಸೊ 2 ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಒಂದು 4 ಗಂಟೆ ಮೇಲೆ ಬರೋಣ ಬೀಚ್ಗೆ, ಬಿಸಿಲು ಸ್ವಲ್ಪ ಕಡಿಮೆ ಆಗಿರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಆವಾಗಲೂ ಕೂಡ ಫುಲ್ಲು ಬಿಸಿ. ಯಾವಾಗ ಯಾವಾಗಪ್ಪ ಹೋಗೋಣ ಊರಿಗೆ ಅಂತ ಅನ್ಸ್ಬಿಟ್ಟಿತ್ತು, ಅಷ್ಟು ಬಿಸಿಲಿದೆ. ನನ್ನ ಪ್ರಕಾರ ಈ ಸಮ್ಮರಲ್ಲಿ ಮಾತ್ರ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಲೇಬಾರ್ದು ಗೈಸ್, ಅಷ್ಟು ಸೆಕೆ ಇರುತ್ತೆ, ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಫ್ರೆಶ್ಶಾಗಿ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ನೀರು ಬರ್ತಾ ಇರುತ್ತೆ. ನೋಡಿ ಇದು ಲೈಟಿಂಗ್ಸ್ ಗೋಪುರಗೆ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ. ಒಂದ್ಸಲಿ ಕೇಸರಿ ಬಿಳಿ ಹಸಿರು ಹಾಕಿದ್ರೆ ಇನ್ನೊಂದ್ಸಲಿ ಕರ್ನಾಟಕದ ಕಲರ್ ಹಾಕ್ತಿದ್ದಾರೆ. ಚೆನ್ನಾಗಿತ್ತು ನೋಡೋಕ್ಕೊಂಥರ. ತುಂಬ ಸೆಕೆ ಆಗ್ತಿತ್ತಲ್ಲ ಅಂತಂದ್ಬಿಟ್ಟು ಫಾಲೂದಾ ತಿನ್ನೋಣ ಅಂತ ಬಂದರೆ ಈ ಹುಡುಗನ್ ಕನ್ನಡದಲ್ಲಿ ಮಾತಾಡ್ಸ್ರು ಮಾತಾಡ್ತಾ ಇಲ್ಲ, ಹಿಂದಿನಲ್ಲಿ ಮಾತಾಡ್ಸ್ರು ಮಾತಾಡ್ತಾ ಇಲ್ಲ. ಮುಖ ನೋಡಿ ಒಳ್ಳೆ ಹರಳೆಣ್ಣೆ ಕುಡ್ದಿರೋ ಒಂಥರ ಇಟ್ಕೊಂಡಿದ್ದಾನೆ, ಏನೋ ಲವರ್ ಹತ್ರ ಜಗಳ ಮಾಡ್ಕೊಂಡು ಬಂದಿದ್ದೀನೇನೋ ಅನ್ನೋ ಥರ ಇದ್ದ. ಎಷ್ಟು ಮಾತಾಡ್ಸಿದ್ರು ಮಾತಾಡಲಿಲ್ಲ ಗೈಸ್ ಅವನು. ಮುಖ ಒಳ್ಳೆ ಇಷ್ಟೇ ಎಷ್ಟು ಇಟ್ಕೊಂಡಿದ್ದ. ಯಾಕಪ್ಪಿ ಬಿಸ್ನೆಸ್ ಆಗಿಲ್ವಾ ಅಂತಂದ್ರೂ ಅದಕ್ಕೂ ಮಾತಾಡ್ತಾ ಇಲ್ಲ. ಹೊಟ್ಟೆ ನೋವ್ತಾಯ್ತಾ ಅಂತ ಕೇಳಿದ್ರೆ ಅದಕ್ಕೂ ಮಾತಾಡ್ತಾ ಇಲ್ಲ. ಏ ಹೋಗ್ಲಿ ಬಿಡು ಅತ್ಲಾಗೆ, ಅವ್ನು ಮಾತಾಡ್ದಿದ್ರೆ ಅಷ್ಟೇ ಹೋಯ್ತು ಬಿಡು ಅಂತಂದ್ಬಿಟ್ಟು. ಬಟ್ ಟು ಬಿ ಫ್ರ್ಯಾಂಕ್ ಫಾಲೂದಾ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದ. ಅದನ್ನು ಕೂಡ ಹೇಳಿದ್ವಿ ಸಖತ್ತಾಗಿ ಮಾಡಿದ್ಯಾ ಅಂತ, ಅವನು ಅದಕ್ಕೂ ರಿಪ್ಲೈ ಮಾಡಲಿಲ್ಲ. ಅಯ್ಯ ಇವನ್ ಮನೆ ಕಾಯೋಗ ಅಂತ ಅಂದ್ಕೊಂಡು ಸರಿ ಬಿಡು ಅಂತಂದ್ಬಿಟ್ಟು ಫಾಲೂದಾ ತಿನ್ಕೊಂಡು ಅಲ್ಲಿ ಫಿಶ್ ಅಕ್ವೇರಿಯಂ ಹತ್ರ ಹೋದ್ವಿ.
ಬೆಂಗಳೂರಿಗೆ ತಗೊಂಡೋಗೋರ್ಗು ಬದುಕಿರ್ತಾವ ಇವು? ಬೆಂಗಳೂರಿಗೆ
ನಾವು ಬೆಂಗಳೂರಿಂದ ಆಕ್ಸಿಜನ್ ಹಾಕಿ ತಗೊಂಡ್ಬರ್ತೀವಿ.
ನಾವು ತಗೊಂಡೋಷ್ಟು ಸತ್ತೋಗ್ಬಿಡ್ತಾವೆ.
ನಾವು ಬೆಂಗಳೂರಿಂದನೇ ತರ್ತೀವಿ.
ಹೌದಾ? ನಾನೆಲ್ಲ ಸಮುದ್ರದಲ್ಲಿ ಹಿಡ್ಕೊ ಬಂದ್ರೆ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನೆಲ್ಲ ಸಮುದ್ರದಲ್ಲಿ ಹಿಡ್ಕೊಂಬಂದಿರ್ತಾರೆ ಫಿಶ್ಶು ಅಂತ ಅಂದ್ಕೊಂಡ್ರೆ, ಅವ್ರು ನೋಡಿದ್ರೆ ನಮ್ಮ ಬೆಂಗಳೂರಿಂದನೇ ತೊಗೊಂಡು ಬಂದಿದ್ರಂತೆ. ಸರಿ ಬಿಡು ಅಂತ ಈ ಕಲ್ಯಾಣಿ ಒಂಥರ ಡಿಫ್ರೆಂಟಾಗಿತ್ತು ನೋಡಿಕೊಂಡು, ಹಾಗೆ ಕೇಕೆಲ್ಲ ಆರ್ಡ್ರ್ ಕೊಟ್ಟಿದ್ವಲ್ಲ, ಸೊ ಎಲ್ಲ ಕೇಕು, ಬ್ಲಾಸ್ಟರು, ಆಮೇಲೆ ಏನಂತಾರೆ ಬಲೂನ್ಸು ಎಲ್ಲ ತೊಗೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಅವನಿಗೆ ಗೊತ್ತಿಲ್ಲದೇ ಫಸ್ಟೇ ತೊಗೊಂಡೋಗಿ ಕಾರ್ ಡಿಕ್ಕಿನಲ್ಲಿ ಇಟ್ಬಿಟ್ಟಿದ್ವಿ.
ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಬರ್ಡೇಗೆ.
ಟೈಮ್ ಇನ್ನೇನು 11:30 ಆಯಿತು. ಇನ್ನು ಅರ್ಧ ಗಂಟೆ ಇದೆ ಅನ್ಬೇಕಾದ್ರೆ ಬಂದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಮನೆಯಲ್ಲೇ ಎಲ್ಲ ಗಿಫ್ಟೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೆ. ಮೊದಲೇ ಹೇಳ್ದಂಗೆ ಅವನು 15 ವರ್ಷ ಕಂಪ್ಲೀಟಾಗಿ 16ನೇ ವರ್ಷಕ್ಕೆ ಕಾಲಿಡ್ತಿದ್ದಾನೆ. ಸೊ 16 ಗಿಫ್ಟ್ ಕೊಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಅದೇ ಪ್ರಕಾರ ಎಲ್ಲ ಗಿಫ್ಟ್ಗಳನ್ನೂ ಅವ್ನಿಗೆ ಹೇಳ್ದಾನೆ ಸರ್ಪ್ರೈಸಾಗಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಅದಕ್ಕಂತ ಈ ಕಾರಲ್ಲಿ ಡಿಕ್ಕಿನಲ್ಲಿ ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಸೇಫಾಗಿ ಇಟ್ಬಿಟ್ಟಿದ್ದೆ ಗೈಸ್, ಅವನಿಗೆ ಕಾಣಿಸ್ಬಾರ್ದು ಅಂತ. ಆದರೂ ಫೋಟೋ ಬ್ಯಾಗಲ್ಲಿ ಇಡೋಕ್ಕಾಗಿಲ್ಲಲ್ವ, ಕೇಳ್ದೆ ಏನಮ್ಮ ಅದು ಅಂತ. ದೇವಸ್ಥಾನಕ್ಕೆ ಹೋಗಿದ್ವಿ, ಅವಾಗ ಫೋಟೋನ ಮನೆಯಲ್ಲಿ ಇಡೋದು ಮರ್ತೋಗ್ಬಿಟ್ಟಿದ್ದೀವಿ ಅಂತ ಹೇಳಿದೆ. ಅವನು ಓ ಹೌದೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದ. ಫೈನಲಿ ಅವನಿಗೆ ಇನ್ನೇನು 10 ನಿಮಿಷ ಇದೆ ಅನ್ಬೇಕಾದ್ರೆ ಹೋಗ್ಬಿಟ್ಟು ಕೆಳಗಡೆ ಕರ್ಕೊಂಡು ಬಂದುಬಿಟ್ಟು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡು ದೇವಸ್ಥಾನದ ಮುಂದೆನೇ ಕೇಕ್ ಕಟ್ ಮಾಡಿಸಿದ್ದು ಗೈಸ್.
ಆ ಸೌಂಡ್ ಏನ್ ಸಖತ್ತಾಗಿ ಕಾಣಿಸ್ತೈತೆ ಅಲ್ಲ, ಕೇಳಿಸ್ತೈತೆ. ಯಾರು ಇಲ್ಲ ದೇವಸ್ಥಾನ ಹತ್ರ. Birthday boy is there. ಈ ಕಡೆ ನೋಡ, ನಾಚಿಕೆ ನನ್ ಮಗನ್ಗೆ.
ನನ್ನ ಫೋನಿಗೆ ಮೆಸೇಜ್ ಬರ್ತಾನೆ.
ನಾನು ಕೇಕ್ ಕಟ್ ಮಾಡಿಸಿದ್ದು ಮುರುಡೇಶ್ವರ ದೇವಸ್ಥಾನ ಇದೆಯಲ್ಲ, ಮೇಯ್ನ್ ಆರ್ಚ್ ಮುಂದೆಗಡೆನೇ ಕೇಕ್ ಕಟ್ ಮಾಡಿದ್ದು. ನಾವಲ್ಲಿ ಕೇಕ್ ಕಟ್ ಮಾಡೋ ಟೈಮಲ್ಲಿ ಅಲ್ಲೊಂದು 4-5 ಮೆಂಬರ್ಸ್ ಇದ್ದರು. ಸೊ ಅವರಿಗೂ ಕೇಕೆಲ್ಲ ಕೊಟ್ವಿ, ಅವರು ಕೂಡ ವಿಶ್ ಮಾಡಿದ್ರು, ತುಂಬಾ ಖುಷಿ ಆಯಿತು ನನಗೆ. ನಾವು ಬೀಚ್ ಹತ್ರ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದೇನೋ ಟೆಂಡರ್ ಕ್ಲೋಸ್ ಆಗಿದೆ, ಅಲ್ಲಿಗೆ ವೆಹಿಕಲ್ಸ್ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಬೋಟಿಂಗ್ಸ್ ಕೂಡ ಅಲ್ಲಿ ಕ್ಲೋಸ್ ಮಾಡಿದರು. ಅದಕ್ಕಂತಲೇ ಹೆಂಗಿದ್ರು ದೇವಸ್ಥಾನ ಅಲ್ಲೇ ಕಾಣಿಸ್ತಾ ಇದೆ ಅಲ್ವಾ ಸಮುದ್ರ ಎಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನದ ಮುಂದೆನೇ ಕೇಕ್ ಕಟ್ ಮಾಡಿಸಿದ್ರಿ. ಅದಂತೂ ನಂಗೆ ಹೆವಿ ಇಷ್ಟ ಆಯಿತು guys.
Happy birthday, happy birthday,
ಅಯ್ಯೋ, thank you.
happy birthday.
Chocolate
ಅಲ್ಲ,
ಎಲ್ಲಿ ಕೊಡಲಿ ನಾನು ಇಷ್ಟು?
ಹ್ಯಾಪಿ ಬರ್ಡೇ ಮಗನೇ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ.
ಇದೇನು
ಇದು 4ನೇ ವರ್ಷದ ಬರ್ಡೇ.
ಇದೇನಿದು?
Happy birthday. Thanks ಹೇಳು.
Thank you.
Happy birthday.
ಏನು?
Valuable gift. Happy birthday,
ಏ, ಎಲ್ಲಿಟ್ಕೊಳ್ಳಿ ನಾನು ಇಷ್ಟು?
happy birthday,
ಏಯ್, ಬಿಡು, ಅಮ್ಮ ಅಮ್ಮ ಬೀಳ್ತಾ ಇದೆ.
happy birthday,
ನನಗೆ ಗೊತ್ತಿತ್ತು.
happy birthday ಮಗನೇ. ಇದ್ರ ಇಟ್ಕೊಳ್ಳಿ,
ಏನು?
ಡೈಲಿ ತಿನ್ನೋದು. Happy birthday. And this is your favourite happy birthday.
Chocolate.
Happy birthday. ಪುಟ್ಟ ಗಿಫ್ಟ್. Happy birthday.
ಅಮ್ಮ ತೂಕ.
ಆ್ಯಂಡ್
ಏನದು?
ನಿನ್ ಖುಷಿ ಆಗೋಗ್ತಾ ಇದ್ನ ನೋಡಿದ್ರೆ. Happy birthday.
ಅಮ್ಮ.
ಅವನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡು.
ಇಡ್ಕೊ ಇದು.
ರೂಮಲ್ಲಿ ರೂಮಲ್ಲಿ ಇಷ್ಟ ಆಯ್ತಾ?
ಏ, ಇದು ಹಿಡ್ಕೋ.
ಇಲ್ಲ, ಇದ್ಲೇ ಹಿಡ್ಕೊಂತೀನಿ.
ಎಸ್, ನನ್ನ ಮಗಂಗೆ ಇವಾಗ 15 ವರ್ಷ ಕಂಪ್ಲೀಟ್ ಆಗಿ 16ನೇ ವರ್ಷಕ್ಕೆ ಕಾಲಿಡ್ತಿದ್ದಾನೆ. ಅದಕ್ಕೆ 16 ಗಿಫ್ಟ್. ಇದನ್ನ ತುಂಬ ದಿವಸದಿಂದ ಪ್ಲ್ಯಾನ್ ಮಾಡಿ ಅವನಿಗೆ ಗೊತ್ತಿಲ್ಲದಿರೋ ಥರ ಸರ್ಪ್ರೈಸ್ ಕೊಟ್ಟಿದ್ದೀನಿ. ಗೊತ್ತಿಲ್ಲ ಇದು ಗಿಫ್ಟ್ ಓಪನ್ ಮಾಡಿದ್ಮೇಲೆ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಗಿಫ್ಟ್ ಓಪನ್ ಮಾಡಿದ್ಮೇಲೆ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. <laughs> ಬಾಯ್.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ನಿಮಗೂ ಬೋರ್ ಹೊಡೆದ್ಬಿಡುತ್ತೆ ಅಲ್ವಾ ನೋಡೋಕ್ಕೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ. ಗಿಫ್ಟ್ ಓಪನ್ ಮಾಡೋದೆಲ್ಲ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಮತ್ತು ಎಲ್ಲರೂ ವಿಡಿಯೋ ಯಾರ್ಯಾರು ನೋಡ್ತಿದ್ರೆ ಎಲ್ಲರೂ ನನ್ನ ಮಗನಿಗೆ ಒಂದು ವಿಶ್ ಮಾಡಿ, ನನಗೂ ಖುಷಿ ಆಗುತ್ತೆ, ಅವನಿಗೂ ಖುಷಿ ಆಗುತ್ತೆ. So see you in next vlog guys. Thanks for watching. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.